ನಮಸ್ಕಾರ ಸ್ನೇಹಿತರೆ, ನಿನ್ನೆ 27/2/2024 ರಾಜ್ಯಸಭಾ ಸದಸ್ಯತ್ವಕ್ಕೆ ಚುನಾವಣೆ ನಡೆದಿದೆ. ಕಾಂಗ್ರೆಸ್ಸಿನ ಮೂರನೇ ಅಭ್ಯರ್ಥಿಯಾದ ಏನು ಸೈಯದ್ ನಾಸೀರ್ ಹುಸೇನ್ ಅವರು ಮತಗಳಿಸಿ ಗೆದ್ದಿದ್ದಾರೆ. ಅವರು ಗೆದ್ದಿರೋ ಸಂಭ್ರಮದಲ್ಲಿ ಅವರ ಅನುಯಾಯಿಯಾದವನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೂಗಿದ್ದಾನೆ. ಅದು ವಿಧಾನಸೌಧದಲ್ಲಿ, ಪ್ರಜಾಪ್ರಭುತ್ವದ ದೇಗುಲ ಅಂತ ಏನು ಕರೀತಾರೆ, ಆ ದೇಗುಲದ ಒಳಗಡೆ ಪರರಾಷ್ಟ್ರವನ್ನು ಹೊಗಳಿದ್ದಾನೆ ಅವನು. ಅವನು ಆ ಅಭ್ಯರ್ಥಿ ಪರವಾಗಿ ಮಾತಾಡಿದ್ದಾನೆ. ಇಲ್ಲಿ ಯಾರ್ದು ತಪ್ಪು ಅಂತ ಹೇಳಿ ತನಿಖೆ ನಡಿಬೇಕಾಗತ್ತೆ. ಜೊತೆಗೆ ನನ್ನ ಪ್ರಕಾರ ಅವನು ಗೆದ್ದಿದ್ದಾನಲ್ಲ, ಅವನ್ನ ಡಿಸ್ಕ್ವಾಲಿಫೈ ಮಾಡಬೇಕು. ಜೊತೆಗೆ ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದಾನೆ ಅವನ ಆಸ್ತಿ ಎಲ್ಲ ಮುಟ್ಟುಗೋಲು ಹಾಕ್ಕೊಂಡು ಅವನ್ನ ವಿಧಾನಸೌಧ ಮುಂಭಾಗದಲ್ಲೇ ಅವನಿಗೆ ಶಿಕ್ಷೆಯನ್ನು ಕೊಡಬೇಕು. ಏನು ಅರಬ್ ಕಂಟ್ರೀಸಲ್ಲಿ ಕೊಡ್ತಾರಲ್ಲ ಆ ರೀತಿ ಶಿಕ್ಷೆಯನ್ನು ಕೊಡಬೇಕು. ಆವಾಗಲೇ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳ್ಕೊಳೋದು, ದೇಶ ಭಕ್ತಿ ಉಳ್ಕೊಳೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಪರಮೇಶ್ವರ್ ಅವರಾಗಲಿ ಸಿದ್ದರಾಮಯ್ಯನವರಾಗಲಿ ಯಾವುದೇ ರೀತಿ ತಪ್ಪಿಲ್ಲ. ಅವರು ತನಿಖೆ ಮಾಡ್ತೀವಿ, ಅವರು ಯಾರು ತಪ್ಪು ಮಾಡಿದಾರೋ ಅವ್ರ ಬಗ್ಗೆ ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ. ನಾನು ಅದನ್ನು ಸ್ವಾಗತಿಸ್ತೀನಿ. ಇಲ್ಲಿ ಪ್ರಮುಖವಾಗಿ ಹೇಳಬೇಕಾಗಿದ್ದೇನು ಅಂದರೆ, ಪ್ರತಾಪ್ ಸಿಂಹ ಅವ್ರು ಕೊಟ್ಟಂಥ ಪಾಸಿಂದ ಡೆಲ್ಲಿಯಲ್ಲಿ ಪಾರ್ಲಿಮೆಂಟ್ ಅಟ್ಯಾಕ್ ಆಯಿತು. ಇಲ್ಲಿ ಈ ಅನುಯಾಯಿಗಳು ಯಾರಿದ್ದಾರೆ, ಇವರು ವಿಧಾನಸೌಧದ ಒಳಗಡೆ ಹೋಗಿ ಬೇರೆ ರಾಷ್ಟ್ರವನ್ನು ಹೊಗಳ್ತಾರೆ ಅಂದರೆ ಯಾವ ರೀತಿ ಇಲ್ಲಿ ರಕ್ಷಣೆ ಇದೆ ನಮಗೆ, ಪೊಲೀಸರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಅವಲೋಕನೆ ಮಾಡಬೇಕಾಗಿದೆ. ಇದರ ಸಂಬಂಧಪಟ್ಟಂಗೆ ತಾವು ಏನು ಪ್ರೇಕ್ಷಕರಿದ್ದೀರಿ, ಇವರು ನೀವು ದಯವಿಟ್ಟು ಕಾಮೆಂಟ್ಸ್ ಹಾಕಿ. ಈ ಕಾಮೆಂಟ್ಸ್ನೆಲ್ಲ ಕ್ರೋಢೀಕರಿಸಿ ನಾನು ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಒಂದು ಪತ್ರ ಬರೀತೀನಿ ಅಂತ ಹೇಳಿ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತೀನಿ. ಧನ್ಯವಾದಗಳು.